ಮಾಧ್ಯಮದವರಿಗೆ ರಿಸರ್ವ್ ಇಡಬೇಕು ಅಂತ ಅಧ್ಯಕ್ಷರ ಆಜ್ಞೆ, ದಯವಿಟ್ಟು.
ಏ ಏ ಏ ಇವರೇ, ಯಾರಿಗಾರು ಹೇಳಿದ್ರೆ ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು. ಮೂರ್ ಲೈನು ಕಾಂಗ್ರೆಸ್ ಪ್ರೆಸ್ ಅವ್ರು ಬಿಟ್ಬಿಟ್ಟು ಮಿಕ್ಕಿದ್ ಖಾಲಿ ಮಾಡಿ ಅಂತ ಹೇಳಿದ್ರೆ ಕೂತ್ಕೊಂಡಿದ್ದೀರಾ. ಹೇಳಿ ಮೇಲಕ್ಕೆ. ಪ್ರೆಸ್ ಅವ್ರು ಬಿಟ್ಬಿಟ್ಟು ಹೇಳಿ, ಮೂರ್ ಲೈನ್ ಹೇಳಿ ಖಾಲಿ ಮಾಡಿ, ಹಿಂದಕ್ಕೆ ಹೋಗಿ. ನಾನು ದೊಡ್ಡ
ಪ್ರತಿ ರಾಜ್ಯದಲ್ಲೂ ಕೂಡ ಬಿಜೆಪಿ ಏನು ನಡೆದಿದೆ ಅವ್ಯವಹಾರದಿಂದ ಇವತ್ತೊಂದು ದಿವಸ ಮತದಾನನ ನಡೆಸಿ ಇವತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಬಂದಿದ್ದಾರೆ ಈ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡಲಿಕ್ಕೆ. ಅವ್ರಿಗೂ ಕೂಡ ನಾನು KPCC ಪರವಾಗಿ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿ ನಾಯಕರುಗಳು ಕೂಡ ಇದ್ದಾರೆ. ಅವರೆಲ್ಲರಿಗೂ ನಾನು ಸ್ವಾಗತವನ್ನು KPCC ವತಿಯಿಂದ ಕೋರ್ತೀನಿ. ಹಾಗೆ ಇಲ್ಲಿ ಕೆಳಗಡೆ ಕೂತಿರುವಂಥ ನಮ್ಮ ಪಕ್ಷದ ಎಲ್ಲ ನಾಯಕರುಗಳು, ಕಾರ್ಯಕರ್ತರಿಗೂ ಮಾಡಿದ್ರು. ಅದು ಕರ್ನಾಟಕದಲ್ಲಿ ಮಟ್ಟನ್ನ ಮಧ್ಯೆ ಇಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಇಲ್ಲಿ ಪ್ರಾರಂಭ ಆಯಿತು. ಇಡೀ ದೇಶದಲ್ಲಿ ಅದು ಆಂದೋಲನವಾಗಿ.
ಸತೀಶ್ ಜಾರಕಿಹೊಳಿ ಅವರೇ, ಸಲೀಂ ಮೊಹಮ್ಮದ್ ಅವರೇ, ಶಾಸಕ ಮಿತ್ರ ಅಂತ ಶಿವಸ್ಲಿಕ್ಕೆ, ಸಂವಿಧಾನವನ್ನು ಉಳಿಸ್ಲಿಕ್ಕೆ, ಮತದಾರರ ಹಕ್ಕನ್ನು ಕಾಪಾಡಲಿಕ್ಕೆ ಬೀರ್ ಶಾಪಲ್ಲಿ ಸುಮಾರು 70-80 ಓಟ್ ಇರುವಂಥದ್ದು ಬಾರ್ನಲ್ಲಿ ಹೀಗೆ ಅನೇಕ ಗುರುತುಗಳನ್ನು ಹಿಡಿದು ಮುಖ್ಯಮಂತ್ರಿಗಳು ಇಲ್ಲಿಗೆ ಬಂದು ಏನು ನಡೆದಿದೆ ಅನ್ನೋದನ್ನು ಕೂಡ ಬಿಚ್ಚಿ ಇಲ್ಲಿಂದ ಒಂದು ದೊಡ್ಡ ಆಂದೋಲನದ ರೀತಿ ಪ್ರಾರಂಭವನ್ನು, ಹೋರಾಟದ ಪ್ರಾರಂಭವನ್ನು ಕೂಡ ಇಲ್ಲೇ ನಡೆಸಿದ್ರು. ಯಾಕೆ ಅಂದರೆ ಈ ಭೂಮಿಲೇ ಸೆಂಟ್ರಲ್ ಕ್ಷೇತ್ರದಲ್ಲೇ ಅಂದು ಕಂಡುಹಿಡಿದು ಅಲ್ಲಿ ಪ್ರಾರಂಭ ಆಯಿತು. ಇದು ಒಂದು ಕ್ಷೇತ್ರ ಅಲ್ಲ, ಇದು ರಾಜ್ಯಕ್ಕೆ ಹರಡಿತು. ಇನ್ಕ್ಲೂಡಿಂಗ್ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಡೆದಿದ್ದಂಥ ಮಾಹಿತಿ ನಮಗೆ ದೊರೀತು. ಬೇರೆ ಬೇರೆ ಅನೇಕ ಕ್ಷೇತ್ರಗಳಲ್ಲಿ ಓಟನ್ನು ಒಂದೇ ಕ್ಷೇತ್ರದಲ್ಲಿ ಉದಾಹರಣೆಗೆ 240 2,40,000 ಓಟಿದೆ ಅಂತಂದರೆ ಒಂದೇ ಓಟಲ್ಲಿ ಆ 2,40,000 ಓಟ್ ಇರ್ತದೆ. ಆದರೆ ಕೆಲವು ಓಟ್ನ ಪಕ್ಕದ ಬೂತು ಇನ್ನೊಂದು ಬೂತು ಎಲ್ಲ ಶಿಫ್ಟ್ ಮಾಡಿಬಿಟ್ಟು ಮತದಾರರು ಯಾರು ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು ಯಾರು ಕಾಂಗ್ರೆಸ್ ಓಟ್ ಹಾಕ್ತಾರೆ ಅನ್ನೋದನ್ನು ಅವರ ಹೆಸರನ್ನೆಲ್ಲ ಗುರುತು ಮಾಡಿ. ಏ ಹಿಂದಕ್ಕೆ ಬರೋ ನಾರಾಜ್, ಹಿಂದಕ್ಕೆ ಬರೋ, ಫೋಟೋ ಕಾಣಲಿ ರೆಡಿ, ಹಿಂದಕ್ಕೆ ರೈ.
ಸರ್ ಕೂತ್ಕೊಳ್ರಿ ಮುಂದೆ.
ECI threatening opposition? And finally, why is ECI behaving like an agent of the BJP?
Thank you.
In digital machine reader format. Number two, why are you destroying video evidence? Number three,